ನಮಸ್ಕಾರ. ತಾಯಿ ಗರ್ಭದಿಂದ ಒಂದು ಮಗು ಭೂಮಿಗೆ ಬರಬೇಕು ಅಂದರೆ ದುಡ್ಡು ಬೇಕು. ಮಗು ಭೂಮಿಗೆ ಬಂದಾದ ಮೇಲೆ ಅದರದ್ದು ಲಾಲನೆ ಪಾಲನೆ ಪೋಷಣೆ ಮಾಡೋದಕ್ಕೆ ದುಡ್ಡು ಬೇಕು. ನಂತರ ಶಿಕ್ಷಣ ವಿದ್ಯಾಭ್ಯಾಸ ಕೊಡಿಸೋದಕ್ಕೆ ದುಡ್ಡು ಬೇಕು. ನಂತರ ಹೈಯರ್ ಎಜುಕೇಷನ್ಸ್ ಮಾಡಲಿಕ್ಕೆ ದುಡ್ಡು ಬೇಕು. ನಂತರ ಕೆಲಸ, ಉದ್ಯೋಗ, ವ್ಯಾಪಾರ, ವ್ಯವಸಾಯ, ಕೃಷಿ, ಬಿಸ್ನೆಸ್, ವ್ಯಾಪಾರ, ರಾಜಕೀಯಕ್ಕೆ ಹೋಗೋದಕ್ಕೆ ದುಡ್ಡು ಬೇಕು. ನಂತರ ಮದುವೆ ಮಾಡಿಕೊಳ್ಳೋದಕ್ಕೆ ದುಡ್ಡು ಬೇಕು. ಕೊನೆಗೆ ಇಷ್ಟೆಲ್ಲ ಆದಮೇಲೆ ಮುಪ್ಪಿನ ಕಾಲದಲ್ಲಿ ಅನಾರೋಗ್ಯದ ಸಮಸ್ಯೆಗೆ ಬಳಲುತ್ತಿದ್ದರೆ ಆಸ್ಪತ್ರೆಗೆ ಹೋಗೋಕ್ಕೆ ದುಡ್ಡು ಬೇಕು. ನಂತರ ನಮ್ಮ ಶವ ಭೂಮಿಗೆ ಹೋಗೋದಕ್ಕೆ ಅಲ್ಲೂ ದುಡ್ಡು ಕೇಳ್ತಾರೆ, ಮಣ್ಣು ಮಾಡೋಕ್ಕೂ ದುಡ್ಡು ಕೇಳ್ತಾರೆ, ನಮ್ಮನ್ನು ಶವನ ಸುಡೋದಕ್ಕೆ, ಭಸ್ಮ ಮಾಡೋಕ್ಕೂ ದುಡ್ಡು ಕೇಳ್ತಾರೆ. ಅರ್ಥ ಮಾಡ್ಕೊಳ್ಳಿ, ಪ್ರಪಂಚದಲ್ಲಿ ದುಡ್ಡಿಗಿನ್ನೆಷ್ಟು ತಾಕತ್ತಿದೆ, ಶಕ್ತಿ ಇದೆ, ನೀವೇ ಯೋಚನೆ ಮಾಡಿ. ಕಣ್ಣಿಗೆ ಕಾಣುವ ಏಕೈಕ ದೇವರು ಅಂದರೆ 500 ರೂಪಾಯಿ ನೋಟು. ಆ ನೋಟಿಗೆ ಗೌರವ ಕೊಡಿ, ಬೆಲೆ ಕೊಡಿ. ಇವಾಗ ಆ 500 ರೂಪಾಯಿ ನೋಟುಗಳನ್ನ ನೀವು ಮಗು ಮಗು ಥರ ಸಾಕಿದರೆ ಮುಂದೆ ನಮ್ಮ ಕಷ್ಟ ಕಾಲಕ್ಕೆ ಆ ನೋಟುಗಳು ನಮ್ಮನ್ನು ಕಾಪಾಡುತ್ತೆ. ಅರ್ಥ ಆಯ್ತಾ? ದುಡ್ಡನ್ನ ಸರಿಯಾದ ರೀತಿಯಲ್ಲಿ ಉಳಿಸ್ಕೊಳ್ಳಿ, ಬೆಳೆಸ್ಕೊಳ್ಳಿ, ಮುಂದಕ್ಕೋಗಿ. ಅತಿಯಾಗಿ ದುಡ್ಡು ಜೀವನದಲ್ಲಿ ನೀವು ಮಾಡಿದಿರ ಕಂಡ್ರೆ ಅಂದರೆ ಅಹಂಕಾರ ಬರುತ್ತೆ, ದುರಹಂಕಾರ ಬರುತ್ತೆ, ನಾನು ಅನ್ನೋದೊಂದು ತರಿಸುತ್ತೆ ಈ ದುಡ್ಡು. ಅಂಥ ತಾಕತ್ತಿದೆ. ಎಲ್ಲ ಸಂಬಂಧಗಳನ್ನ ಹತ್ರ ಮಾಡುತ್ತೆ ಈ ದುಡ್ಡು, ಎಲ್ಲ ಸಂಬಂಧಗಳನ್ನ ಜಾಡ್ಸೊದ್ದಿ ದೂರ ಮಾಡುತ್ತೆ ದುಡ್ಡು. ದುಡ್ಡಿಗಿರೋ ತಾಕತ್ತು ಮನುಷ್ಯನಿಗಿಲ್ಲ. ಹಾಗಾಗಿ ಒಳ್ಳೆ ಗುಣಗಳನ್ನ ಬೆಳೆಸ್ಕೊಳ್ಳಿ, ಒಳ್ಳೆ ಮನಸ್ಸಿಟ್ಕೊಳ್ಳಿ. ಬೆಳಿಗ್ಗೆ ಎದ್ದ ತಕ್ಷಣ ಭಗವಂತನಿಗೆ, ಭಗವಂತ ಒಳ್ಳೆ ಆರೋಗ್ಯ ಕೊಡಪ್ಪ, ಮುಪ್ಪಿನ ಕಾಲದಲ್ಲಿ ಕುಂತಿದ್ದ ಜಾಗದಲ್ಲಿ, ನಿಂತಿದ್ದ ಜಾಗದಲ್ಲಿ, ಮಲಗಿದ್ದ ಜಾಗದಲ್ಲಿ ಯಾರಿಗೂ ತೊಂದರೆ ಕೊಡ್ದಿಲ್ದಂಗೆ ಪಟ್ಟ ನಂಗೆ ಹಾರ್ಟ್ ಅಟ್ಯಾಕಾಗಿ ಬಂದು ಸಾಯಂಗೆ ಮಾಡಪ್ಪ ಅಂತ ಕೇಳ್ಕೊಳ್ಳಿ. ಬದುಕಲಿಕ್ಕೆ ದುಡ್ಡು ಬೇಕು. ಕಲಿಯುಗದಲ್ಲಿ ದುಡ್ಡೇ ದೊಡ್ಡಪ್ಪ. ಸರಿಯಾದ ರೀತಿ ಉಳಿಸ್ಕೊಳ್ಳಿ, ಬೆಳೆಸ್ಕೊಳ್ಳಿ, ಕಾಪಾಡಿ. ದುಡ್ಡು, ಆರೋಗ್ಯ, ದುಡ್ಡು ಎರಡು ಕಣ್ಣುಗಳಿದ್ದಂಗೆ. ಒಂದು ಕಣ್ಣು ಇಲ್ಲ ಅಂದರೂ ಆಟ ನಡೆಯಲ್ಲ. ಜೇಬಿನಲ್ಲಿ ದುಡ್ಡಿಲ್ಲ ಅಂದರೆ ದುಡ್ಡಿನ ಬೆಲೆ ಗೊತ್ತಾಗುತ್ತೆ. ಅನಾರೋಗ್ಯ ಸಮಸ್ಯೆ ಬಂದಾಗ ಆರೋಗ್ಯದ ಬೆಲೆ ಗೊತ್ತಾಗುತ್ತೆ. ನಮಸ್ಕಾರ.